ಎಸ್, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ಏನಾದರೂ ಕ್ವಶನ್ಸ್ಗಳಿದ್ರೆ ಕೇಳ್ಬೋದು. ಅಂದ್ರೆ ಹ್ಮ್ ಯಾರ್ಯಾರೆಲ್ಲ ಇವತ್ತು ಇವತ್ತಿನ ಅಪ್ಡೇಟ್ಸ್ನ ನೋಡಿದ್ದೀರಿ ಅವರೆಲ್ಲರೂ ಕೂಡ ಏನಾದರೂ ಕ್ವಶನ್ಸ್ಗಳು ತಾವು ಕೇಳುವಂಥದ್ದು ಹೇಳುವಂಥದ್ದು ಏನಾದರೂ ಇದ್ರೆ ಖಂಡಿತವಾಗಿ ಕೇಳಬಹುದು. ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು, what ever ಏನೇ ಇದ್ರೂ ಕೂಡ ತಾವು ಕೇಳ್ಬೋದು. ಓಕೆ, ಹಂಗೆ ಶೇರ್ ಮಾಡಿ. ಸ್ವಲ್ಪ ಹೊತ್ತು ಬಿಗ್ ಬಾಸ್ ಬಗ್ಗೆ ಹಂಗೆ ಮಾತಾಡ್ತಾ ಹೋಗೋಣ. ಮತ್ತು ಇವತ್ತು ನಡೆದಿರ್ತಕ್ಕಂಥ ಒಂದೇನಂತಾರೆ ವಿಚಾರಧಾರಣೆಗಳನ್ನು ಕುರಿತು ಮಾತಾಡುವಂಥ ಪ್ರಯತ್ನ ಮಾಡೋಣ ಅಲ್ವಾ? ಅಂದರೆ ಇವತ್ತು ಏನೇನು ನಡೀತಾ ಇದೆ ನೋಡಿ, ಇವತ್ತಿನ ವಿದ್ಯಮಾನಗಳೆಲ್ಲ ಏನೇನು ನಡೀತಾ ಇದೆ ಅದ್ರ ವಿಚಾರವಾಗಿ ಕುತ್ಕೊಂಡು ಮಾತಾಡೋಣ. ಮತ್ತು ಯಾರ್ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮಗೆ ಬೆಂಬಲ ನೀಡಿ ಅಂತ ಕೇಳ್ಕೊತೀವಿ. ಓಕೆನಾ? ಎಸ್, ಯಾರಿಗಾದ್ರೂ ಏನಾದರೂ ಕ್ವಶನ್ಸ್ಗಳು ಕೇಳುವಂಥದ್ದಿದ್ರೆ ದಯಮಾಡಿ ಕೇಳ್ಬೋದು. ಕ್ವಶನ್ಸ್ಗಳು what ever ನಿಮ್ಗೆ ಏನು ಅನ್ಸುತ್ತೆ, ನಿಮ್ಮ ಅಭಿಪ್ರಾಯಗಳೇನು, ಅದನ್ನು ದಯವಿಟ್ಟು ವ್ಯಕ್ತಪಡಿಸ್ಬೋದು. ಓಕೆನಾ?
Hi sir, okay, hi hi. ಯಾರಿದು? ಯಾರಿದು? ಜನಮಾಧ್ಯಮ, ಜನಮಾಧ್ಯಮ, ಹಾಯ್ ಹಾಯ್. ಏನು ಮಾಡ್ತಾ ಇದ್ದೀರಿ ನೀವು? ಕಾಫಿ ಆಯ್ತಾ? ಎಸ್, ಆಯಿತು. ನಿಮ್ದಾಯ್ತಾ? ಕಾಫಿ ಗೀಫಿ ಎಲ್ಲ ಆಯ್ತಾ ನಿಮ್ಮದು? ಏನು ಮಾಡ್ತಾ ಇದ್ದೀರಿ? ಎಸ್, ನಿಮ್ಗೇನಾದರೂ ಅನಿಸಿಕೆಗಳು, ಅಭಿಪ್ರಾಯಗಳು ಏನಾದರೂ ಇದ್ದಲ್ಲಿ ಕ್ವಶನ್ನ ಮೂಲಕ ತಾವು ಕೇಳ್ಬೋದು. ಏನು ಅನ್ಸುತ್ತೆ ನಿಮಗೆ, ಏನು ಬಿಗ್ ಬಾಸಿನ ಬಗ್ಗೆ ಅಪ್ಡೇಟ್ಸ್ ಆಗಲಿ, ಇನ್ನೊಂದು ಮತ್ತೊಂದು ಏನೇ ಇದ್ರೂ ಕೇಳ್ಬೋದು. ಓಕೆನಾ? ಇನ್ನೊಬ್ರು ಯಾರೋ ಜಾಯ್ನ್ ಆಗಿದ್ದಾರೆ. ಯಾರು? ಜನಮಾಧ್ಯಮ ಅನ್ನೋರೊಬ್ರು ಜಾಯ್ನ್ ಆಗಿದ್ದಾರೆ, ಮತ್ತೆ ಇನ್ನೊಬ್ರು ಯಾರೋ ಜಾಯ್ನ್ ಆಗಿದ್ದಾರೆ. ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ತಪ್ಪದೆ ತಿಳಿಸುವಂಥದ್ದು ಮಾಡಿ. ಇವತ್ತು ನಮ್ಮ ಏನಂತಾರೆ, ನಮ್ಮ ಗಿಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಪೊಲೀಸ್ ಸ್ಟೇಷನ್ಗೆ ನಮ್ಮ ಸ್ನೇಹಿತರು ಮಧು ಅವರು ಬಂದು ಏನಿದ್ದಾರೆ, ಅವರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ನ ರೈಸ್ ಮಾಡಿದರು. ಸೊ ಹಾಗಾಗಿ ಅಲ್ಲಿಗೆ ಹೋಗಿ ಮ ಏನು ರಾಮನಗರ ರಾಮನಗರದಲ್ಲಿ ಗಿಲ್ಲಿ ಪರವಾಗಿ ರಿಷಾ ವಿರೋಧವಾಗಿ ಒಂದು ಕಂಪ್ಲೇಂಟ್ನ ರೈಸ್ ಮಾಡಿದರು. ಸೊ ಅಲ್ಲಿಗೆ ಹೋಗಿ ನಾವು ಕೂಡ ಕಂಪ್ಲೇಂಟನ್ನು ರೈಸ್ ಮಾಡಿದ್ದು, ಮತ್ತು ಅವ್ರು ಏನು ಮಾತಾಡಿದ್ರು, ಏನು ಕತೆ, ಅದನ್ನೆಲ್ಲನೂ ಕೂಡ ನಮ್ಮ ಚಾನಲ್ನಲ್ಲಿ ಅಪ್ಡೇಟ್ ಮಾಡಿದ್ದೇವೆ. ಅಂದರೆ ಏನು ಈ ಕಂಪ್ಲೇಂಟ್ನ ಇದನ್ನು ಮಾಡ್ತಾಯಿದ್ರು, ರೈಸ್ ಮಾಡಿದ್ರಲ್ಲ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಹೋಗಿದ್ವಿ. ಬೆಳಗ್ಗೆ ಹೋಗಿ ಹನ್ನೆರಡು ಹನ್ನೆರಡುವರೆ ಒಂದು ಗಂಟೆ ಆಯಿತು ಅನ್ಸುತ್ತೆ. I hope ಕಂಪ್ಲೇಂಟ್ನೆಲ್ಲ ರೈಸ್ ಮಾಡಿ ಮುಗಿಸ್ಕೊಂಡು ಹೊರಗಡೆಗೆ ಬಂದು ಅವರು ಕೂಡ ನಮಗೆ ಒಂದು ಚಿಟ್ ಅಂದರೆ ಬೈಟ್ ಕೊಟ್ಟು ಆಮೇಲೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಬಂದ್ವಿ. ರಿಷಾ ವಿರೋಧವಾಗಿ ಒಂದು ಕಂಪ್ಲೇಂಟು ರೈಸ್ ಆಗಿರ್ತಕ್ಕಂಥದ್ದು. ರಿಷಾ ವಿರೋಧವಾಗಿ ಏನು ರಿಷಾ ವಿರೋಧವಾಗಿ ಕೆಲಸ ಆಗ್ತಾ ಇದೆ ಅಂತಂದ್ರೆ, ಈಗೆಲ್ಲರೂ ತಾವೆಲ್ಲರೂ ಕೂಡ ನೋಡಿರ್ತೀರಿ, ಗಿಲ್ಲಿ ನಟನ ಒಂದು ಆಪೋಸ್ ಆಗಿ ಒಂದು ಲೇಡಿ ಫಿಮೇಲು ಒಂದು ಕಂಪ್ಲೇಂಟ್ನ ಕೊಟ್ಟಿರ್ತಕ್ಕಂಥದ್ದು ತಮ್ಮೆಲ್ರಿಗೂ ಕೂಡ ಗೊತ್ತಿದೆ.
ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರು ರೀಕಂಪ್ಲೇಂಟ್ನ ಮಾಡೋದಕ್ಕೆ ಅಂತ ಹೋಗಿದ್ದಿದ್ದಂಥದ್ದು. ಸೊ ಆ್ಯಸ್ it is ನಾವು ಕೂಡ ಹೋಗಿ ನಮ್ದೇನಿದೆ ನಾವು ಮಾಡ್ಕೊತ ವಿಡಿಯೋಸ್ನ ಶೂಟ್ ಮಾಡ್ಕೊತ ಬಂದು ಎಲ್ಲನೂ ಕೂಡ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಏನಿದೆಯಲ್ಲ ವೀಡಿಯೋಸ್ಗಳು ಅದನ್ನೆಲ್ಲನೂ ಕೂಡ ಅಪ್ಲೋಡ್ ಮಾಡಿದ್ದೇವೆ. ಸೊ ಅದೇ ನಾನು ಹೇಳೋದೇನಪ್ಪ ಅಂತಂದರೆ, ಒಂದೇ ನಿಮಿಷ. ಹ್ಮ್ ಹ್ಮ್ ಎಸ್, ನಾನು ಹೇಳೋದೇನಪ್ಪ ಅಂತಂದ್ರೆ, ಈಗ ಗಿಲ್ಲಿ ವಿಚಾರ ಅಷ್ಟೇ ಅಂತ ಅಲ್ಲ, ಯಾರದೇ ಒಬ್ರು ವಿಚಾರ ಆದ್ರೂ ಕೂಡ ಹ್ಮ್ ಮಾತಾಡುವಂಥ ವೇ ಇರುತ್ತೆ. ಆ ವೇ ಎಲ್ಲೋ ಒಂದು ಕಡೆಗೆ ರಾಂಗ್ ಆಗ್ತಾ ಇದೆ ಅನ್ನೋದು ನನ್ನ ಒಂದು ಅನಿಸಿಕೆ. ಅಂದ್ರೆ ಆ ವೇ ಅನ್ನೋದು ಏನಿದೆಯಲ್ಲ ಅದೆಲ್ಲೋ ಒಂದು ಕಡೆಗೆ ರಾಂಗ್ ಆಗ್ತಾ ಇದೆ ಅನ್ನಿಸ್ತು. ಸೊ ಗೊತ್ತಿಲ್ಲ. ಹಾಯ್ ಹಾಯ್ ಹಾಯ್, ನಮಸ್ತೆ. ಗಿಲ್ಲಿಗೆ ಏನಪ್ಪಾ ಅಂತಂದ್ರೆ ಸಪೋರ್ಟಿವ್ ಬೇಕು. ಇವರು ನಮ್ಮ ಮಧು ಅವ್ರು ಏನಿದ್ದಾರೆ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೊಂದು ನಮ್ಗೆ ಬಹಳ ಖುಷಿ ಆಗಿದ್ದಂಥದ್ದು ಅಂತಂದ್ರೆ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು. Thank you, thank you so much. ಅದು ಒಂದ್ ಕಡೆ ಖುಷಿ ಆಯ್ತು. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ಗಿಲ್ಲಿ ವಿಚಾರವಾಗಿ ಕಂಪ್ಲೇಂಟ್ನ ಏನಕ್ಕೋಸ್ಕರ ರೈಸ್ ಮಾಡಿದ್ದಾರೆ ಸೀರಿಯಸ್ಲಿ ನನಗಂತೂ ಗೊತ್ತಾಗ್ತಾ ಇಲ್ಲಪ್ಪ. ಹ್ಮ್ ಏನ್ ಕಂಪ್ಲೇಂಟ್ನ ರೈಸ್ ಮಾಡಿದ್ದಾರೆ ಗಿಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಮಹಿಳೆ, ಅವ್ರು ನಿಜವಾಗ್ಲೂ ನೋಡಿದ್ರಾ ಇನ್ನೊಂದು ಮತ್ತೊಂದು ಏನೂ ಗೊತ್ತಾಗ್ತಾ ಇಲ್ಲ. ಹ್ಮ್ ಲೈಕ್ ಬಿಗ್ ಬಾಸ್ನ ಡೈಲಿ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದಾರಾ ಇಲ್ವಾ ಏನು ಎತ್ತ ಏನು ಗೊತ್ತಾಗ್ತಾ ಇಲ್ಲ. ಬಟ್ ಎಂಡ್ ಆಫ್ ಮೂಮೆಂಟು ಅಂತ ಬಂದಾಗ ಗಿಲ್ಲಿ ವಿರೋಧವಾಗಿ ಆ ಮಹಿಳೆ ಅಂತಕ್ಕಂಥವ್ರು ಏನಿದ್ದಾರೆ ಅವರು ಗಿಲ್ಲಿ ವಿರೋಧವಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನಂತ, ಗಿಲ್ಲಿ ಹೆಣ್ಮಕ್ಳು ಬಟ್ಟೆಗಳನ್ನ ಮುಟ್ಟಿದ್ದಾನೆ ಅವರ ಪರ್ಮಿಷನ್ ಇಲ್ಲದೆ ಅಂತ ಅಂದ್ಬಿಟ್ಟು ಹೋಗಿ ನಿನ್ನೆ ಏನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಿನ್ನೆ ಅಥವಾ ಮೊನ್ನೆ. ಸೊ ಅದಕ್ಕೋಸ್ಕರ ಜಸ್ಟ್ ಬಟ್ಟೆ ಮುಟ್ಟಿದ ಕಾರಣ ಏನು, ಗಿಲ್ಲಿ ಸುಮ್ ಸುಮ್ಮನೆ ಬಟ್ಟೆ ಮುಟ್ಟೋದಕ್ಕೆ ಹೋಗಿದ್ನ ಒಂದು ಮಹಿಳೆದ್ನ? ಮತ್ತೆ ಹ್ಮ್ ಏನು ಈಗ ನಡೀತಾ ಇದೆ ವಯೋಮಾನಗಳು ವಿದ್ಯಮಾನಗಳು ಇನ್ನೊಂದು ಮತ್ತೊಂದು. ಈಗ ನಿನ್ನೆ ಮೊನ್ನೆ ಎಲ್ಲ ನೋಡಿರ್ಬೋದು, ಗಿಲ್ಲಿ ಹತ್ರ ಬಟ್ಟೆ ಒಗಿಸ್ಕೊಂಡ್ರು ಕೆಲವರೆಲ್ಲ. ಹ್ಮ್ ಸೊ ಬಟ್ಟೆ ಒಗಿಸ್ಕೊಂಡಾಗ ಈಗ ಹಂಗಾದ್ರೆ ಗಂಡ್ಮಗು ಈಗ ಹೆಣ್ಮಕ್ಳು ಬಟ್ಟೆನ ಅವರಾಗವರೇ ಒಗಿಸ್ಕೊಂಡ್ರಲ್ಲ, ಈಗ ಹಂಗಾದ್ರೆ ಯಾವ್ದು ಕೇಸ್ ಇಲ್ವಾ ಅಂತಕ್ಕಂಥದ್ದು ಕೆಲವರ ಅಭಿಪ್ರಾಯ ಆಗಿತ್ತು. ಅಂದ್ರೆ ಎಂಡ್ ಆಫ್ ಮೂಮೆಂಟು ನಾವ್ ಏನೇ ಮಾಡೋದಕ್ಕೆ ಹೋದ್ರೂ ಕೂಡ ಒಂದು ಸ್ಪಷ್ಟನೆ, ಹ್ಮ್ ಯಾರಿದು, ಹಾಯ್ ಹಾಯ್, ಓಕೆನಾ, ಒಂದು ಸ್ಪಷ್ಟನೆ ಅನ್ನೋದು ಬೇಕಾಗತ್ತೆ. ಸೊ ಆ ಸ್ಪಷ್ಟನೆ ಸಿಕ್ಕಿದಾಗ ಸ್ಪಷ್ಟೀಕರಣನೂ ಕೂಡ ಸಿಗತ್ತೆ.
ಆ ಸ್ಪಷ್ಟನೆಗೆ ತಕ್ಕಂತೆ ಸ್ಪಷ್ಟೀಕರಣ ಕೂಡ ಸಿಗುವಂಥದ್ದಾಗತ್ತೆ. ಓಕೆನಾ? ಆದರೆ ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಥವ್ರಾದರೂ ಕೂಡ ಪ್ರಾಮಾಣಿಕವಾಗಿ ನ್ಯಾಯಯುತವಾಗಿ ಅವ್ರು ಮಾಡುವಂಥ ಕೆಲಸ ಕಾರ್ಯಗಳನ್ನ ಶ್ರದ್ಧೆ ವಹಿಸಿ ಮಾಡಿದ್ರೆ ಎಲ್ಲವೂ ಕೂಡ ಸಕ್ಸಸ್ ಆಗ್ತಕ್ಕಂಥದ್ದು, ಎಲ್ಲವೂ ಕೂಡ. ನೋಡಿ, ಇವತ್ತೇನು ಅವರು ಪಾಪ ಅವರು ಬೀದಿ ಬದಿಲಿ ವ್ಯಾಪಾರ ಮಾಡುವಂಥವ್ರು, ಹ್ಮ್ ಇವತ್ತೇನು ಕಂಪ್ಲೇಂಟ್ ಕೊಟ್ಟಿದ್ರು ಗಿಲ್ಲಿ ಪರವಾಗಿ, ರಿಷಾ ವಿರೋಧವಾಗಿ, ಹ್ಮ್ ಅವರು ಅದೇ ನಾನು ಹೇಳ್ದಾಗೆ ಗಿಲ್ಲಿ ಪರವಾಗಿ ಮಾತಾಡೋದಕ್ಕೆ ಅಂತ ಅಂದ್ಬಿಟ್ಟು ಯಾರು ಅಲ್ಲೇನು ಅವ್ರಿಗೇನು ದುಡ್ಡು ಕೊಟ್ಟಿಲ್ಲ, ಕಾಸು ಕೊಟ್ಟಿಲ್ಲ, ಏನೂ ಇಲ್ಲ. ಓಕೆನಾ? ಆದರೂ ಗಿಲ್ಲಿ ಪರವಾಗಿ ಮಾತಾಡೋದಕ್ಕೆ ಮತ್ತೆ ಕಂಪ್ಲೇಂಟ್ ರೈಸ್ ಮಾಡೋದಕ್ಕೆ ಬಂದಿರತಕ್ಕಂಥದ್ದು ಒಂದು ವಿಶೇಷವೇ ಸರಿ ಅಲ್ವೇ? ನೀವೇ ಹೇಳಿ, ನೀವೇ ಯೋಚನೆ ಮಾಡಿ. ಈಗ ಅವರಿಗೆ ಸಿಗುವಂಥ ಲಾಭ ಏನಿದೆ? ಕೆಲವರು ಅಂದ್ಕೋಬೋದು, ಅದರಲ್ಲೂ ಕೆಲವು ಮುಟ್ಟಾಳರು ಅವಿವೇಕಿಗಳಿರ್ತಾರೆ. ಏನಪ್ಪಾ ಅಂತಂದ್ರೆ, ಓ ಇದರಿಂದ ಲೈಕ್ಸು ಫಾಲೋವರ್ಸು ಜಾಸ್ತಿ ಬಂದ್ಬಿಡ್ತವೆ, ಹಾಗೆ ಹೀಗೆ. ಲೈಕ್ಸು ಫಾಲೋವರ್ಸ್ ಬರಬೇಕು ಅಂದರೆ ಯಾರೇ ಆದರೂ ಕೂಡ ನೂರೆಂಟು ವಿಚಾರಗಳಿರುತ್ತೆ. ಪಾಪ ಹುಡುಗನ ಪರವಾಗಿ ನಿಂತ್ಕೊಂಡಿರೋದು ನಿಜವಾಗ್ಲೂ ನನಗಂತೂ ಭಾಳ ಖುಷಿ ಆಯಿತು. ಯಾರು ಗಿಲ್ಲಿ ಪರವಾಗಿ ಏನು ನಿಂತ್ಕೊಂಡಿದ್ರು ಇವತ್ತು ಚಂದ್ರು, ಯಾರು ಮಧು ಅನ್ನೋರು, ಮತ್ತೆ ಇನ್ನೂ ಅನೇಕ ಹುಡುಗರೆಲ್ಲ ಪಾಪ ಬಂದಿದ್ರು. ಸುಮಾರು ಒಂದು ಎಂಟರಿಂದ ಹತ್ತು ಜನ ಹುಡುಗರುಗಳು ಬಂದಿದ್ರು, ಮತ್ತೆ ದೊಡ್ಡವರು ಒಂದು ಸ್ವಲ್ಪ ಜನ ಬಂದಿದ್ರು. ಸೊ ವೆಲ್ ಅಂಡ್ ಗುಡ್, ನನಗೆ ಭಾಳ ಖುಷಿ ಆಯಿತು, ಭಾಳ ಅಂದರೆ ಭಾಳ ಖುಷಿ ಆಯಿತು. ಸೊ ಆ ವಿಚಾರಕ್ಕೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಏನ್ ಕತೆ, ಅದನ್ನ ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗ್ಬೇಕಾಗತ್ತೆ. ಎಸ್, ನಿಮ್ಗೇನಾದ್ರೂ ಕ್ವಶನ್ಸ್ಗಳು ಕೇಳುವಂಥದ್ದಿದ್ರೆ, ಹೇಳುವಂಥದ್ದಿದ್ರೆ, ಅಥವಾ ಬಿಗ್ ಬಾಸಿನ ಬಗ್ಗೆ ಏನಾದರೂ ನಿಮ್ಗೆ ಅಪ್ಡೇಟ್ ಗೊತ್ತಿದ್ರೆ, ಅಥವಾ ಏನಾದರೂ ಕೇಳುವಂಥದ್ದಿದ್ರೆ ಬಿಗ್ ಬಾಸಿನ ಬಗ್ಗೆ ಖಂಡಿತವಾಗಿ ಕೇಳ್ಬೋದು, ಆನ್ಸರ್ ಮಾಡ್ತೇವೆ. ಓಕೆನಾ? ಕೇಳಿ, ಮೆಸೇಜ್ ಮಾಡ್ಬೋದು. ನಾವು ನೀವು ಈಗ ಪರಸ್ಪರವಾಗಿ ಎಲ್ಲೆಲ್ಲೋ ಇರ್ತೀರ, ನೀವೆಲ್ಲೋ ಇರ್ತೀರ, ನಾವೆಲ್ಲೋ ಇರ್ತೇವೆ. ಸೊ ಜೊತೆಗೂಡಿ ಮಾತಾಡುವಂಥದ್ರಲ್ಲಿ ಏನೋ ಒಂಥರ ಕಿಕ್ಕಿರುತ್ತೆ. ಈಗ ನೋಡಿ, ನೀವೇನೋ ಒಂದು ಕಮೆಂಟ್ ಮಾಡ್ತೀರಿ, ಅದಕ್ಕೆ ನಾನು ಆನ್ಸರ್ ಮಾಡೋದಾಗ್ಲಿ, ಅದು ತುಂಬ ಖುಷಿ ಅನ್ನಿಸ್ತದೆ. ಏನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸುವಂಥದ್ದು ಮಾಡಿ. ಏನಾದರೂ ನಿಮಗೆ ಡೌಟ್ಸ್ಗಳಿತ್ತು ಅಂದರೆ, ಹಾಯ್ ಹಾಯ್, ಯಾರಿದು?
ಶ್ರೇಯಸ್ ಅವರೇ ಹಾಯ್, ನಮಸ್ತೆ. ಏನಾದರೂ ಕ್ವಶನ್ಸ್ಗಳು ಕೇಳುವಂಥದ್ದಿದ್ರೆ ದಯವಿಟ್ಟು ಕೇಳ್ಬೋದು ತಾವು. ನಿಮ್ಗೆ ಏನು ಅನ್ನಿಸ್ತು ಇವತ್ತಿನ ಬಿಗ್ ಬಾಸ್ ಪ್ರೋಮೋಸ್ ಯಾವ ಥರ ಇತ್ತು? ಪ್ರೋಮೋಸ್ ಯಾರ್ಯಾರೆಲ್ಲ ನೋಡಿದ್ರಿ? ಇವತ್ತು ಬಿಗ್ ಬಾಸ್ ಪ್ರೋಮೋ ಒಂದು ಖಡಕ್ಕಾಗಿತ್ತು. ಅಶ್ವಿನಿ ಅವ್ರನ್ನ ಅಶ್ವಿನಿ ಅವ್ರ ವಿಚಾರದಲ್ಲಿ ತುಂಬ ಆಗ್ತಾ ಇದೆ. ಅಂದರೆ ಜಾಸ್ತಿ ಜನ ಬಂದರೆ ಕ್ವಶನ್ಸ್ ಕೇಳಿದ್ರೆ ನಾನು ಆ ವಿಚಾರವಾಗಿ ಆನ್ಸರ್ ಕೊಡ್ಬೋದು. ಏನಾಯಿತು, ಏನು ಕತೆ, ಏನಾಗಬಹುದು ಅನ್ನೋದನ್ನು ನಾನು ವಿವರಿಸಿ ಹೇಳ್ಬೋದು. That's it. ಇನ್ನು ಕ್ವಶನ್ಸ್ಗಳಿಲ್ವಾ? ಏನು ಕೇಳುವಂಥದ್ದು ಹೇಳುವಂಥದ್ದು ಏನಾದರೂ ಇದ್ದರೆ ಖಂಡಿತವಾಗಿ ಕೇಳಿ, ಆನ್ಸರ್ ಮಾಡೋದು ನಮ್ಮ ಜವಾಬ್ದಾರಿ, ಆನ್ಸರ್ ಮಾಡ್ತೇನೆ. ಯಾಕೆ ಅಂತಂದರೆ ನಾವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನೀವೇನೇ ಕೇಳಿದ್ರು ಕೂಡ ಅದಕ್ಕೆ ನಮ್ಮ ಕೈಲಿ ಆಗುವಷ್ಟು, ನಮ್ಮ ಕೈಲಿ ಆಗ ಅಂದರೆ ಏನಂತಾರೆ, ನಮ್ಮ ಕೈಲಿ ಆಗುವಷ್ಟು ನಾವು ಆನ್ಸರ್ ಕೊಡೋದಕ್ಕೆ ಪ್ರಯತ್ನ ಪಡ್ತೇವೆ, ಏನೇ ಇದ್ರೂ ಕೂಡ. ಮತ್ತೆ ನೈಟ್ ಹನ್ನೊಂದುವರೆಗೂ ಕೂಡ ಬರ್ತೇನೆ ಲೈವು. ಸೊ ಬಿಗ್ ಬಾಸ್ ನೋಡಿದಾದ್ಮೇಲೆ ನೀವು ಹೇಳಿದ್ರು ಹೇಳ್ಬೋದು, ಅಥವಾ ಈಗಾದರೂ ಹೇಳಿದ್ರು ಹೇಳ್ಬೋದು. ನಿಮ್ಮ ಅನಿಸಿಕೆಗೆ ಅಭಿಪ್ರಾಯಗಳಿಗೆ ತಕ್ಕಂತೆ ಬಿಟ್ಟಂಥ ವಿಚಾರಧಾರಣೆಗಳು.
ಇಲ್ಲ, ನಂದು ಒಂದೇ ಫೋನ್, ನಾನು ಇರೋದು ಅವನ ಫೋನ್ ಬಂದಾಗ.
ಏನಾದರೂ ಕೇಳೋದಿದೆಯಾ, ಹೇಳೋದಿದೆಯಾ ಹೇಳಿ.
ಲೈವಲ್ಲಿ.
ಹ್ಞೂ ಏನೇ ಇದ್ರೂ ಸಂಕೋಚ ಮಾತ್ರ ಇಟ್ಕೋಬೇಡಿ, ನೇರ ನಿಷ್ಠೆಯಾಗಿ ಮಾತಾಡೋಣ. ನಿಮ್ಗೇನು ಅನ್ಸುತ್ತೆ ಅದನ್ನು ನೀವು ಹೇಳಿ, ನನಗೇನು ಅನ್ಸುತ್ತೆ ಅದನ್ನು ನಾನು ಹೇಳ್ತೇನೆ. ನಿಮ್ಗೆ ಯಾರು ಇಷ್ಟ ನೀವು ಹೇಳಿ, ನನಗೆ ಯಾರು ಇಷ್ಟ ನಾನು ಹೇಳ್ತೇನೆ. ಓವರ್ ಆಲ್ ಬಿಗ್ ಬಾಸಿನ ಅಪ್ಡೇಟಿನ ಬಗ್ಗೆ ಮಾತಾಡ್ತಾ ಹೋಗಬೇಕು ಅನ್ನೋದಷ್ಟೆ. ಹ್ಞೂ ಯಾರ್ಯಾರಿಗೆ ಏನಾದರೂ ಡೌಟ್ಸ್ಗಳಿದ್ರೆ, ಕ್ವಶನ್ಸ್ಗಳಿದ್ರೆ ಕೇಳ್ಬೋದು. ನಿಮ್ಗೆ ಏನು ಅನ್ಸುತ್ತೆ? ನಿಮ್ಮ ಪ್ರಕಾರ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ ಬಿಗ್ ಬಾಸ್ನಲ್ಲಿ, ಯಾರು ಚೆನ್ನಾಗಿ ಆಡ್ತಾ ಇಲ್ಲ, ಯಾರು ಈ ವಾರ ಮನೆಗೆ ಹೋಗ್ಬೇಕು, ಏನು ಕತೆ, ಅದನ್ನು ನೀವು ತಿಳಿಸುವಂಥದ್ದನ್ನು ಮಾಡ್ಬೋದು. ನಿಮ್ಗೆ ಯಾರು ಹೋದ್ರೆ ಚಂದ, ಯಾರು ಹೋಗ್ಲಿಲ್ಲ ಅಂದರೆ ಚಂದ, ಯಾರು ಮನೇಲಿರಬೇಕು, ಯಾರು ಮನೇಲಿ ಇರಬಾರ್ದು. <laughs> ಹ್ಮ್ ಅದೆಲ್ಲನೂ ಕೂಡ ನೀವು ಅಂದರೆ ತಿಳಿಸ್ಬೋದು. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಖಂಡಿತವಾಗಿ ಮುಕ್ತವಾಗಿ ತಿಳಿಸುವಂಥದ್ದು ಮಾಡಿ, ಓಕೆನಾ? ನಮ್ಮ ಕೈಲಿ ಆಗುವಷ್ಟು ಪ್ರಾಮಾಣಿಕವಾಗಿ ನಾವು ಕೂಡ ಆನ್ಸರ್ ಆನ್ಸರ್ ಕೊಡೋದಕ್ಕೆ ಟ್ರೈ ಮಾಡ್ತೇವೆ. ಓಕೆ, ಏನೇ ಇದ್ರೂ ಮುಕ್ತವಾಗಿ ಹೇಳ್ಬೋದು. ಬಿಗ್ ಬಾಸಿನ ಬಗ್ಗೆ ಆಗ್ಬೋದು, ಅಥವಾ ಹೊರಗಡೆ ಆಗ್ತಾ ಇರ್ತಕ್ಕಂಥ ವಯೋಮಾನದ ಬಗ್ಗೆ ಆಗ್ಬೋದು, ಏನು ಬೇಕಾದರೂ ಮಾತಾಡ್ಬೋದು. ಮತ್ತೆ ಈಗ ನೆಕ್ಸ್ಟ್ ಈಗ ಒಂದು ಇನ್ನೊಂದು ಹೊಸ ಥರ ಪ್ರಯತ್ನ ಮಾಡಬೇಕು ಅಂತ ಅಂದ್ಕೊಂಡಿದೀವಿ. ನಿಮ್ಮ ಬೆಂಬಲ ಇದ್ರೆ ಮಾತ್ರನೇ ಸಾಧ್ಯ. ಅದೇನು ಹೊಸ ಥರ ಪ್ರಯತ್ನ ಅಂತ ಕೇಳೋದಕ್ಕೆ ಹೋದ್ರೆ, ಈ ಅಂದ್ರೆ ಒಂದು ಏಳು ಗಂಟೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಆ ಟೈಮ್ನು ಕೂಡ ನೀವೇ ಹೇಳಿ. ಫ್ರಾಂಕ್ ಕಾಲ್ ಮಾಡಬೇಕು ಅಂತ. ಫ್ರಾಂಕ್ ಕಾಲ್ ಯಾವ ಥರ ಅಂತಂದರೆ, ಲೈಕ್ ನೀವು ಯಾರ ನಂಬರ್ ಕೊಡ್ತೀರಿ, ಅದು ನಿಮ್ಮ ಫ್ರೆಂಡು, ಅಣ್ಣ, ತಮ್ಮ ಅಥವಾ ಕ್ಲೋಸ್ ಫ್ರೆಂಡು, ಬೆಸ್ಟ್ ಫ್ರೆಂಡು ಯಾರು ಇರ್ತಾರಲ್ಲ, ಅವರ ಒಂದು ನಂಬರ್ನ ನಮಗೆ ಕೊಟ್ಟರೆ ನಾವು ಡಿಫ್ರೆಂಟು ಆಗಿ, ಅಂದರೆ ಈಗ ಏನಪ್ಪ ಅಂತಂದರೆ ಮುಖ್ಯಮಂತ್ರಿಗಳ ಥರ, ಯಾರು ಆ್ಯಕ್ಟರ್ಸ್ಗಳ ಥರ ಮಾತಾಡಿ, ಅಥವಾ ಅವರನ್ನು ಕುಡುಕರ ಥರ ಮಾತಾಡಿ ಸ್ವಲ್ಪ ಹೊತ್ತು ಫನ್ ಮಾಡೋದು ಲೈವಲ್ಲೇನೆ, ಓಕೆನಾ? ಆ ಫನ್ ಮಾಡಿದಾದ್ಮೇಲೆ ಅದನ್ನು ಲೈಕ್ ಏನಂತಾರೆ, ಲಾಸ್ಟಿಗೆ ಅವ್ರಿಗೆ ಹೇಳುವಂಥದ್ದು, ಓಕೆ ಇದು ತಮಾಷೆಗಾಗಿ ನಾವು ಮಾಡಿದ್ದು, ಈ ಒಂದು ಚಾನಲ್ನಲ್ಲಿ ಬರ್ತಾ ಹೋಗುತ್ತೆ, ಲೇಖನಿ ನ್ಯೂಸ್ ಅನ್ನೋ ಒಂದು ಚಾನಲ್ನಲ್ಲಿ ಬರ್ತಾ ಹೋಗುತ್ತೆ, ಇದೇ ಥರ ಡೈಲಿ ಬರ್ತಾ ಇರುತ್ತೆ. ನಿಮಗೆ ಯಾರ್ಯಾರೆಲ್ಲ ಯಾರನ್ನೆಲ್ಲ ಫ್ರಾಂಕ್ ಮಾಡಬೇಕು, ಸೊ ಮಿಸ್ ಮಾಡದೆ ಫ್ರಾಂಕ್ ಅಂದರೆ ಲೈಕ್ ಒಂದು ಇದನ್ನು ಸಜೆಸ್ಟ್ ಮಾಡಿ ನಂಬರ್ನ ಕೊಡಿ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಈ ಒಂದು ಅಪ್ಡೇಟ್ಗಳು ಬರ್ತಾ ಹೋಗ್ತಾ ಇದೆ, ಓಕೆನಾ? ನಮ್ಮ ನಂಬರ್ನ ಕೊಟ್ಟಿರ್ತೇವೆ ಇಲ್ಲಿ, ಲೈಕ್ ನಮ್ಮ ಆಫೀಸ್ ನಂಬರ್ನ ಕೊಟ್ಟಿರ್ತೇವೆ ನಾವು. ಆ ಒಂದು ಫ್ರಾಂಕ್ ಮಾಡಬೇಕು ಅಂತ ಅಂದ್ಬಿಟ್ಟೇನೆ ನೆಕ್ಸ್ಟು ರೆಡಿ ಆಗ್ತಾ ಇದ್ದೇವೆ, ಎಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಸೊ ನಿಮ್ಗೆ ಯಾರಿಗಾದ್ರೂ ಫ್ರಾಂಕ್ ಮಾಡಬೇಕು, ಅವ್ರನ್ನೊಂದು ಸ್ವಲ್ಪ ಆಟ ಆಡಿಸ್ಬೇಕು, ಇಲ್ಲ ಇವ್ರು ಯಾವುದೇ ಕಾರಣಕ್ಕೂ ಫ್ರಾಂಕ್ ಆಗಲ್ಲ ಇನ್ನೊಂದು ಮತ್ತೊಂದು ಅನ್ನೋಂಥವ್ರು ಯಾರಾದರೂ ಇದ್ದರೆ ಸೊ ತಿಳಿಸಿ, ನಾವು ಕೂಡ ಪ್ರಾಂಕ್ ಮಾಡಿ ಅವ್ರಿಗೆ, ನೀವು ನೋಡ್ತಾ ಇರ್ತೀರಿ ಅಲ್ವಾ, ಫ್ರಾಂಕ್ ಮಾಡುವಂಥದ್ದನ್ನು ಮಾಡೋಣ ಅನ್ನೋದು ನನ್ನ ಅನಿಸಿಕೆ. ಹ್ಞೂ ಸೊ ಅದನ್ನು ಮಿಸ್ ಮಾಡದೆ ತಿಳಿಸುವಂಥ ಪ್ರಯತ್ನ ನೀವು ಮಾಡಿ. ಏನು ಎತ್ತ ಅನ್ನೋದನ್ನು ನಾವು ನಿಮಗೆ ತಿಳಿಸುವಂಥ ಪ್ರಯತ್ನ ನಾವು ಮಾಡ್ತೇವೆ, ಓಕೆನಾ? ಏನೇ ಇರ್ಬೋದು ಅದು, what ever ಏನೇ ಇರ್ಬೋದು, ತಿಳಿಸುವಂಥದ್ದನ್ನು ನೀವು ಮಾಡಿ ಅಂತ ಅನ್ನೋದು ನನ್ನ ಅನಿಸಿಕೆ.
ಓಕೆನಾ? ಡಿಫ್ರೆಂಟಾಗಿ ಇಲ್ಲೇ ಫೋನಲ್ಲೇ ಮಾತಾಡುವಂಥ ಪ್ರಯತ್ನ ಮಾಡೋಣ. ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ನೋಡೋಣ, ಅವರ ಮನಸ್ಥಿತಿ ಯಾವ ಥರ ಇರುತ್ತೆ ಅಂತ ನೋಡೋಣ. ಮುಂದಿನ ದಿನಗಳಲ್ಲಿ ಇದನ್ನೊಂದು ಹೊಸ ಥರ ಪ್ರಯತ್ನ ಮಾಡಬೇಕು ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ. ಅದನ್ನ ನಮ್ಮ ವೀಕ್ಷಕರಿಂದನೇ ಸ್ಟಾರ್ಟ್ ಮಾಡೋಣ. ಓಕೆನಾ? ನೀವು ಯಾರ್ದಾದ್ರೂ ನಂಬರ್ ಕೊಡ್ಬೋದು, ನಿಮ್ಮ ಅಣ್ಣ, ತಮ್ಮ, ಫ್ರೆಂಡ್ಸು, ಅಪ್ಪ, ಫ್ಯಾಮಿಲಿ, what ever, ನಿಮ್ಮ ಬಾಯ್ ಫ್ರೆಂಡು, ಗರ್ಲ್ ಫ್ರೆಂಡು ಯಾರೇ ಇದ್ರು ಕೂಡ, ಇಲ್ಲ ಇವ್ರು ಯಾವುದೇ ಫ್ರಾಂಕನ್ನು ಕೂಡ ಲೈಕ್ ಇದನ್ನ ಮಾಡಲ್ಲ, ಯಾರೇ ಫ್ರಾಂಕ್ ಮಾಡಿದ್ರು ಕೂಡ ಫ್ರಾಂಕ್ ಆಗಲ್ಲ ಅನ್ನೋಂಥದ್ದು ಏನಾದರೂ ಇದ್ರೆ ಅದನ್ನ ನೀವು ತಿಳಿಸುವಂಥದ್ದು ಮಾಡಿ. ಓಕೆನಾ? ನಾವು ಅದನ್ನ ಅವ್ರಿಗೆ ರಿಯಾಕ್ಟ್ ಯಾವ ಥರ ಮಾಡ್ಬೋದು, ಏನು ಎತ್ತ ಅದನ್ನ ಅನಲೈಸ್ ಮಾಡಿಕೊಂಡು, ಅಂದರೆ ಅವ್ರ ಬಗ್ಗೆ ಮಾಹಿತಿಗಳನ್ನ ಹೇಳಬೇಕಾಗುತ್ತೆ ತಾವು, ನಾವು ಅನಲೈಸ್ ಮಾಡಿಕೊಂಡು ನೆಕ್ಸ್ಟ್ ಅಪ್ಡೇಟ್ನ ಕೊಡ್ತಾ ಹೋಗ್ತೇವೆ. ಓಕೆನಾ? ಡೈಲಿ ಇದು ಮಿಸ್ ಇಲ್ದೇನೆ ಇನ್ನ ರಾತ್ರಿ ಎಂಟು ಗಂಟೆಯಿಂದ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೇವೆ. ಇನ್ನೊಂದು ತ್ರೀ ಟು ಫೋರ್ ಡೇಸ್ ಒಳಗಡೆಗೆ ಈ ಒಂದು ಕಾರ್ಯರೂಪನ ತಾಂಬರ್ಬೇಕು ಅನ್ನೋದು ಒಂದು ಥಾಟ್ ಇದೆ. ಓಕೆ, ನೋಡೋಣ. ಎಸ್ ಸರ್, ಇನ್ನು ಏನಾದರೂ ಬೇರೆ ವಯೋಮಾನಗಳೇನಾದರೂ ಇತ್ತು ಅಂತಂದರೆ ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾ ಹೋಗೋಣ. ಹ್ಮ್ ನಿಮ್ಗೇನು ಅನ್ನಿಸ್ತದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ? ಅಂದ್ರೆ ಈಗ ಏನು ನಾನು ಹ್ಮ್ ಹೇಳದ್ನಲ್ಲ ಫ್ರಾಂಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ ಅಂತ. ಸೊ ನಿಮ್ಗೇನು ಅನ್ಸುತ್ತೆ? ಇಲ್ಲ ಸರ್ ಇದೆಲ್ಲ ವರ್ಕ್ ಆಗಲ್ಲ ಅಂತ ಅನ್ಸುತ್ತಾ? ಹ್ಮ್ ಅಥವಾ ಇಲ್ಲ ಸರ್ ಇದು ಚೆನ್ನಾಗಿದೆ, ಯೂನಿಕ್ ಕಾನ್ಸೆಪ್ಟು, ಮಾಡಿ ನಾವು ಕೂಡ ನಿಮ್ಮ ಜೊತೆಗೆ ಬೆಂಗಾವಲಾಗಿ ಇರ್ತೀವಿ ಅನ್ಸುತ್ತಾ? ಏನು ಅದನ್ನ ತಪ್ಪದೇ ತಿಳಿಸುವಂತ ಪ್ರಯತ್ನ ಮಾಡಿ, ಆಯ್ತಾ? ಮತ್ತೆ ಯಾರ್ಯಾರಿಗೆಲ್ಲ ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅನ್ನೋದನ್ನು ಕೂಡ ದಯವಿಟ್ಟು ತಿಳಿಸಿ. ಯಾಕೆಂದ್ರೆ ವಾಯ್ಸ್ ಕೇಳಿಸ್ತಾ ಇದೆಯಾ ಕೇಳಿಸ್ತಾ ಇಲ್ವಾ ಗೊತ್ತಾಗೋದಿಲ್ಲ. ಸೊ ಯಾರ್ಯಾರಿಗೆಲ್ಲ ನನ್ನ ವಾಯ್ಸ್ ಕೇಳಿಸ್ತಾ ಇದೆ, ನಾನು ಮಾತಾಡ್ತಾ ಇರುವಂಥದ್ದು ಯಾರ್ಯಾರಿಗೆಲ್ಲನ ಅರ್ಥ ಆಗ್ತಾ ಇದೆ, ದಯವಿಟ್ಟು ತಿಳಿಸುವಂಥದ್ದನ್ನ ಮಾಡಿ. ಎಸ್, ವಾಯ್ಸ್ ಕೇಳಿಸ್ತಾ ಇದೆ ಅಲ್ವಾ? Thank you Raj ಅವರೇ. ಎಸ್, ಈ ಥರ ಒಂದು ಕಾರ್ಯಕ್ರಮನ ಹಮ್ಕೋಬೇಕು ಅಂತ ಅಂದ್ಕೊಂಡಿದ್ದೇವೆ. ಓಕೆನಾ? ಈ ಥರ ಒಂದು ಕಾರ್ಯಕ್ರಮನ ಮಾಡಬೇಕು, ಡಿಫ್ರೆಂಟ್ ವೇ ಹೋಗ್ಬೇಕು ಅನ್ನೋದು ನಮ್ಮ ಒಂದು ಭಾವನೆ ಆಗಿದೆ. ಸೊ ಅದಕ್ಕೆ ನಿಮ್ಮ ಸಾಥು ಕೂಡ ಇರುತ್ತೆ ಅಂತ ಅಂದ್ಕೊಂಡಿದ್ದೇವೆ. ನಿಮ್ಮ ಸಾಥು ಕೂಡ ಇರಲಿ. ಓಕೆ, ಮತ್ತು ಹನ್ನೊಂದುವರೆಗೆ ಕರೆಕ್ಟಾಗಿ ಲೈವಿಗೆ ಬರ್ತೀವಿ. ಯಾರ್ಯಾರೆಲ್ಲನ ಈ ಲೈವ್ನ ಮಿಸ್ ಮಾಡ್ಕೊಂಡಿದ್ದೀರಿ, ಹನ್ನೊಂದುವರೆಗೆ ಬರುವಂಥ ಲೈವ್ನ ಮಿಸ್ ಮಾಡದೆ ಬಂದು ಇದನ್ನು ಮಾಡಿ. Thank you, thank you so much.